ನಮಸ್ಕಾರ ನಲ್ಮೆಯ ಕೇಳುಗರೆ, ಇವತ್ತಿನ ದಿನ ನನ್ನವಳು ಎನ್ನುವ ಶೀರ್ಷಿಕೆಯ ಕವನ ನಿಮಗಾಗಿ. ಏನು ಹೇಳಲಿ ನನ್ನವಳ ಅಂದ, ಏನು ಹೇಳಲಿ ನನ್ನವಳ ಅಂದ, ನೋಡಲು ಇವಳು ಬಲು ಚಂದ. ಏನು ಹೇಳಲಿ ನನ್ನವಳ ಅಂದ, ನೋಡಲು ಇವಳು ಬಲು ಚಂದ. ನಗುಮೊಗದ ಚಲುವೆ ನನ್ನವಳು, ನಗುಮೊಗದ ಚಲುವೆ ನನ್ನವಳು, ಇವಳು ನನ್ನನ್ನೇ ಕವಿಯನ್ನಾಗಿಸಿದಳು, ಇವಳು ನನ್ನನ್ನೇ ಕವಿಯನ್ನಾಗಿಸಿದಳು. ಬೆಳದಿಂಗಳ ಚಂದ್ರನಂಥ ಮುಖ, ಬೆಳದಿಂಗಳ ಚಂದ್ರನಂಥ ಮುಖ, ನೋಡುತ್ತಲಿದ್ದರೆ ಅದೆಂಥದೋ ಸುಖ. ಬೆಳದಿಂಗಳ ಚಂದ್ರನಂಥ ಮುಖ, ನೋಡುತ್ತಲಿದ್ದರೆ ಅದೆಂಥದೋ ಸುಖ. ಹಸಿವು ಬಾಯಾರಿಕೆ ಇಲ್ಲ ಇವಳಿದ್ದರೆ, ಹಸಿವು ಬಾಯಾರಿಕೆ ಇಲ್ಲ ಇವಳಿದ್ದರೆ, ನನ್ನ ಜನ್ಮ ಸಾರ್ಥಕ ಇವಳ ಮನಸ ಗೆದ್ದರೆ, ಇವಳ ಮನಸ ಗೆದ್ದರೆ. ಕಮಲದಂಥ ಕಣ್ಣಿನೋಳು ಸಂಪಿಗೆಯಂಥ ನಾಸಿಕ ಹೊಂದಿದವಳು, ಕಮಲದಂಥ ಕಣ್ಣಿನವಳು ಸಂಪಿಗೆಯಂಥ ನಾಸಿಕ ಹೊಂದಿದವಳು. ಧರೆಗಿಳಿದ ಅಪ್ಸರೆ ಇವಳು, ಧರೆಗಿಳಿದ ಅಪ್ಸರೆ ಇವಳು, ನನ್ನ ಹೃದಯ ಕದ್ದವಳು, ನನ್ನ ಹೃದಯ ಕದ್ದವಳು. ಗುಣದಲ್ಲಿ ಇವಳು ಅಪರಂಜಿ, ಗುಣದಲ್ಲಿ ಇವಳು ಅಪರಂಜಿ, ಅಂದದಲ್ಲಿ ಇವಳು ಗುಲಗಂಜಿ. ಬೇಡಿದರೂ ಸಿಗದ ವರ ಇವಳು, ಬೇಡಿದರೂ ಸಿಗದ ವರ ಇವಳು, ಬಯಸದೇ ಬಂದ ಭಾಗ್ಯ ನನ್ನವಳು, ಬಯಸದೇ ಬಂದ ಭಾಗ್ಯ ನನ್ನವಳು. ಇರಲಾರೆ ನಾನು ಇವಳನ್ನು ಬಿಟ್ಟು, ಇರಲಾರೆ ನಾನು ಇವಳನ್ನು ಬಿಟ್ಟು, ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ಹಿಡಿದಿರುವೆ ಪಟ್ಟು. ನೋಡಿಕೊಳ್ಳುವೆ ಇವಳನ್ನು ನಾ ಕಣ್ಣಲ್ಲಿ ಕಣ್ಣಿಟ್ಟು, ನೋಡಿಕೊಳ್ಳುವೆ ನಾ ಇವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು, ಕಾಪಾಡಿಕೊಳ್ಳುವೆ ಇವಳನ್ನು ಹೃದಯದಲ್ಲಿ ಬಚ್ಚಿಟ್ಟು, ಕಾಪಾಡಿಕೊಳ್ಳುವೆ ಇವಳನ್ನು ಹೃದಯದಲ್ಲಿ ಬಚ್ಚಿಟ್ಟು. ಏನು ಹೇಳಲಿ ನನ್ನವಳ ಅಂದ, ನೋಡಲು ಇವಳು ಬಲು ಚಂದ, ಬಲು ಚಂದ.